Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಬಾರಿಗೆ ಸ್ವಾತಂತ್ರ್ಯ ಸಿಕ್ಕ ನಂತರ ನಾವು ಈ ಬಾರಿ ಅವರನ್ನ ಗುರುತಿಸಬೇಕು. ವಿಶೇಷವಾಗಿ ಅವರಿಗೆ ನಾವು ಒಂದು ಸಾಮಾಜಿಕ ಭದ್ರತೆ, ಸೋಷಿಯಲ್ ಸೆಕ್ಯೂರಿಟಿ ಅಂತ ನಾವೇನ್ ಹೇಳ್ತೀವಿ, ಅವರಿಗೆ ಒದಗಿಸ್ಕೊಡ್ಬೇಕಂತ ಹೇಳಿ ನಾವು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀವಿ ಬಂಧುಗಳೇ. ಈ ಕಾರ್ಯಕ್ರಮ ಇಡೀ ಕರ್ನಾಟಕ ರಾಜ್ಯದಲ್ಲಿ ಅರಿವು ಮೂಡಿಸ್ಬೇಕಂತ ಹೇಳಿ ಧಾರವಾಡ ಜಿಲ್ಲೆಯಲ್ಲಿ ಪ್ರಾರಂಭ ಆಗಿ ನಿನ್ನೆ ತಾನೇ hospete ಹಾಗೂ ಇವತ್ತು Ballari ಗೆ ಬಂದಿದ್ದೀವಿ ಬಂಧುಗಳೇ. ಅದಕ್ಕಾಗಿ ತಾವೆಲ್ಲ ಸಾವಿರಾರು ಸಾವಿರಾರು ಸಂಖ್ಯೆಯಲ್ಲಿ ನೀವು ಭಾಗಿಯಾಗಿದ್ದೀರಿ. ನನ್ನ ವೈಯಕ್ತಿಕ ಪರವಾಗಿ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಮುಖಂಡರ ಪರವಾಗಿ, ಕಾಂಗ್ರೆಸ್ ಪಕ್ಷದ ನಮ್ಮ ಇರ್ತಕ್ಕಂಥ ಕರ್ನಾಟಕ ಸರ್ಕಾರದ ಪರವಾಗಿ ತಮ್ಮೆಲ್ಲರಿಗೆ ಸ್ವಾಗತವನ್ನು ಮಾಡ್ತೀನಿ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಅನ್ಆರ್ಗನೈಸ್ ಸೆಕ್ಟರ್ ಅಂತಂದ್ರೆ ಈ ದೇಶದಲ್ಲಿ ಸುಮಾರು 90% ಹೆಚ್ಚು ಜನ ಈ ದೇಶದಲ್ಲಿ ಅನ್ಆರ್ಗನೈಸ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡ್ತಾರೆ. ಕರ್ನಾಟಕ ರಾಜ್ಯದಲ್ಲಿ ಸುಮಾರು 83ರಿಂದ 85% ಜನ ಶೇಕಡ ಅನ್ಆರ್ಗನೈಸ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡ್ತಾರೆ. ದೇಶದ 50% ಜಿಡಿಪಿಗೆ, ದೇಶದ 50% ಜಿಡಿಪಿಗೆ ಈ ಅನ್ಆರ್ಗನೈಸ್ ಸೆಕ್ಟರ್ ಅವರು ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ ಅಂತ ನಾವು ಗಮನಕ್ಕೆ ಇರಲಿ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ರಾಜಶೇಖರ್ ಅವರು ಹೇಳ್ತಾ ಇದ್ರು, ಈ ಅನ್ಆರ್ಗನೈಸ್ ಸೆಕ್ಟರ್ಗಳಿಗೆ ಯಾರಿಗೆ ಕೆಲಸ ಸಿಗೋದಿಲ್ಲ, ಪರ್ಮನೆಂಟ್ ಕೆಲಸಗಳು ಇರೋದಿಲ್ಲ, ಸಣ್ಣ ಸಣ್ಣ ವೃತ್ತಿಯಲ್ಲಿ ಅವರು ಅವರಿಗೆ ಅವರಿಗೆ ತೊಡಸ್ಕೊಂಡು ಸುಮಾರು 10ರಿಂದ 12 ತಾಸು 14 ತಾಸು ಕೆಲಸ ಮಾಡಿ ಯಾವುದೇ ರೀತಿಯಾದಂತಹ ಭದ್ರತೆ ಇರೋದಿಲ್ಲ. ಅಂತವರಿಗೆ ಇವತ್ತು ನಾವು ಗುರುತಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ಸುಮಾರು 91 ಸೆಕ್ಟರ್ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಈ ಶ್ರಮ ಪೋರ್ಟಲ್ದಲ್ಲಿ 1 ಕೋಟಿ 6 ಲಕ್ಷ ಜನ ರಿಜಿಸ್ಟರ್ ಆಗಿದ್ದಾರೆ ಅನ್ಆರ್ಗನೈಸ್ ಸೆಕ್ಟರ್ ನಲ್ಲಿ. ನಮಗಿರ್ತಕ್ಕಂಥ ಮಾಹಿತಿ ಪ್ರಕಾರ ಸುಮಾರು 1 ಕೋಟಿ 53 ಲಕ್ಷ ಜನ ನಮ್ಮ ಆರ್ಗನೈಸ್ ಸೆಕ್ಟರ್, ಅನ್ಆರ್ಗನೈಸ್ ಸೆಕ್ಟರ್ ನಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿದ್ದಾರೆ. ಅವರಿಗೆ ಹಂತ ಹಂತವಾಗಿ ಗುರುತಿಸಬೇಕೆಂಬ ಉದ್ದೇಶದಿಂದ ಇವತ್ತು ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ರು ಬಂಧುಗಳೇ. ಅದಕ್ಕಾಗಿ ಪ್ರಪ್ರಥಮ ಬಾರಿಗೆ ನಾವಿವತ್ತು ಕಾರ್ಡ್ಗಳನ್ನ ವಿತರಣೆ ಮಾಡ್ತಾ ಇದೀವಿ. ಏನ್ ಕಾರ್ಡ್ ಕೊಡ್ತಾರೆ? ಈ ಕಾರ್ಡಲ್ಲಿ ಏನು ಬಹಳ ದೊಡ್ಡ ದುಡ್ಡಿಲ್ಲ. 1 ಲಕ್ಷ ರೂಪಾಯಿಯನ್ನ ಅವರು ಕುಟುಂಬಸ್ಥರು ಯಾರನ್ನ ಅವರು ಜೀವವನ್ನು ಕಳ್ಕೊಂಡ್ರೆ, ಅಪಘಾತದಲ್ಲಿ ಮರಣವನ್ನು ಹೊಂದಿದ್ರೆ ಅವ್ರಿಗೆ 1 ಲಕ್ಷ ರೂಪಾಯಿ ಕೊಡ್ತಾ ಇದೀವಿ. ಡಿಸಬಿಲಿಟಿ ಆದ್ರೆ 1 ಲಕ್ಷ ರೂಪಾಯಿ, ಪರ್ಮನೆಂಟ್ ಡಿಸಬಿಲಿಟಿ ಆದ್ರೆ 1 ಲಕ್ಷ ರೂಪಾಯಿ ಕೊಡ್ತಾ ಇದೀವಿ. ನಾವು ಮೆಡಿಕಲ್ ರಿಇಂಬರ್ಸ್ಮೆಂಟ್ ನ ಇವತ್ತು ಸಣ್ಣ ಪ್ರಮಾಣದಲ್ಲಿ ಪ್ರಾರಂಭ ಆಗಿದೆ. ನನಗೆ ವಿಶ್ವಾಸ ಇದೆ, ಸನ್ಮಾನ್ಯ ಮುಖ್ಯಮಂತ್ರಿ ಅವರಲ್ಲಿ ಮನವಿ ಮಾಡಿದ್ವಿ ನಾವು. ಡೀಸೆಲ್ ಮೇಲೆ, ಪೆಟ್ರೋಲ್ ಮೇಲೆ ನಾವು ಸೆಸ್ ಅನ್ನು ಕೇಳ್ತಾ ಇದೀವಿ. ಆ ಸೆಸ್ ನಾವು 1 ರೂಪಾಯಿವರೆಗೆ ನಾವು ಕಲೆಕ್ಟ್ ಮಾಡಿದ್ರೆ ನಮಗೆ ಸುಮಾರು 1,500 ಕೋಟಿ ಆಗುತ್ತೆ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಇವತ್ತೇನು ನಾವು ಈ ಬೋರ್ಡ್ ಅನ್ನ ಪ್ರಾರಂಭ ಮಾಡಿದೀವಿ, ಆ ಪ್ರಾರಂಭ ಮಾಡಿರ್ತಕ್ಕಂಥ ಈ ಕಾರ್ಯಕ್ರಮಗಳಿಗೆ ಮುಂದೆ ಬರ್ತಕ್ಕಂಥ ದಿನಗಳಿಗೆ ನನಗೆ ವಿಶ್ವಾಸ ಇದೆ, ದುಡ್ಡು ದೊಡ್ಡ ಪ್ರಮಾಣದಲ್ಲಿ ಬರುತ್ತೆ. ಅವತ್ತು ಈ ಮಾಡಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ಪ್ರತಿಯೊಬ್ಬ ಬಡವರಿಗೆ, ಅಸಂಘಟಿತ ಕಾರ್ಮಿಕರಿಗೆ ಯಾರಿದ್ದಾರೆ ಅವರಿಗೆ ದೊಡ್ಡ ಪ್ರಮಾಣದಲ್ಲಿ ಸಹಾಯ ಮಾಡ್ತಕ್ಕಂಥ ಕೆಲಸ ನಮ್ಮ ಸರ್ಕಾರ ಮಾಡೇ ಮಾಡ್ತದೆ. ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ.
ಇವತ್ತು ನಾವು ಬರೋಕ್ಕಿಂತ ಮುಂಚೆ ಬಹುಶಃ ಬಹಳಷ್ಟು ಜನರಿಗೆ ನಿಮ್ಮ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಇವತ್ತು ಈ ಅನ್ಆರ್ಗನೈಸ್ ಬೋರ್ಡ್ ಅಲ್ಲಿ ಮಾಡಿರ್ತಕ್ಕಂಥ ಕಾರ್ಯಕ್ರಮ ಜೊತೆಗೆ ಇವತ್ತು ನಾವು ಇಲ್ಲಿ ಟ್ರಾನ್ಸ್ಪೋರ್ಟ್ ಬಿಲ್ ಅನ್ನು ಮಾಡಿದ್ದೇವೆ. ಈ ಅನ್ಆರ್ಗನೈಸ್ ಸೆಕ್ಟರ್ ನಲ್ಲಿ ಟ್ರಾನ್ಸ್ಪೋರ್ಟ್ ಬರ್ತಕ್ಕಂಥದ್ದು ಬಹಳಷ್ಟು ಇಲ್ಲಿ ಆಟೋ ರಿಕ್ಷಾ ಡ್ರೈವರ್ಗಳು, ಕಮರ್ಷಿಯಲ್ ಡ್ರೈವರ್ ಲೈಸೆನ್ಸ್ ಹೋಲ್ಡರ್ಗಳು, ಕ್ಲೀನರ್ಗಳು, ಪೇಂಟರ್ಗಳು, ವರ್ಕ್ಶಾಪ್ ಮೆಕ್ಯಾನಿಕ್ಗಳು, ಗ್ಯಾರೇಜ್ ಮಾಲೀಕರು, ಯಾರ್ಯಾರು ಲಾಜಿಸ್ಟಿಕ್ಸ್ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದಾರೆ ಅವರೆಲ್ಲರಿಗೆ ಈ ಒಂದು ಟ್ರಾನ್ಸ್ಪೋರ್ಟ್ ಬೋರ್ಡ್ ನಲ್ಲಿ ಅವರಿಗೆ ನಾವು ಸ್ಮಾರ್ಟ್ ಕಾರ್ಡ್ ಗಳನ್ನ ಕೊಡ್ತಾ ಇದೀವಿ. ಏನು ಟ್ರಾನ್ಸ್ಪೋರ್ಟ್ ಬೋರ್ಡ್ ಅಂತಂದ್ರೆ, ನಾವು ಆಲ್ರೆಡಿ 3% ಸೆಸ್ ನ ಕಲೆಕ್ಟ್ ಮಾಡ್ತಾ ಇದೀವಿ. ಆ 3% ಸೆಸ್ ನೇರವಾಗಿ ಮೇಲೆ ನಮ್ಮ ಟ್ರಾನ್ಸ್ಪೋರ್ಟ್ ಬೋರ್ಡ್ ಬರುತ್ತೆ. ಅದ್ರ ಜೊತೆಗೆ ಮೊನ್ನೆ ತಾನೇ ನಾವು ಒಂದು ಬಿಲ್ ಅಂತ ತಂದಿದ್ದೇವೆ. ಎಲ್ಲಿ ಒಂದು ಮೋಟಾರ್ ವಾಹನ ಮೇಲೆ ಲೈಫ್ ಟೈಮ್ ಆಗಿ 500 ರೂಪಾಯಿನ ಚಾರ್ಜ್ ಮಾಡ್ತಾ ಇದೀವಿ. ಫೋರ್ ವೀಲರ್ಗೆ 1000 ರೂಪಾಯಿ ಚಾರ್ಜ್ ಮಾಡ್ತಾ ಇದೀವಿ. ಮೊದಲಿನ 3% ರೀಕೂಪ್ ಆಗಿರ್ತಕ್ಕಂಥ ದುಡ್ಡು ಪ್ಲಸ್ ಈಗ ನಾವು ಚಾರ್ಜ್ ಮಾಡ್ತಕ್ಕಂಥ ಹೊಸ ದುಡ್ಡನ್ನು ಸೇರಿದ್ರೆ ಸುಮಾರು 150 ಕೋಟಿವರೆಗೆ ನಮಗೆ ಈ ಬಾರಿಗೆ ಒಂದು ಫೈನಾನ್ಷಿಯಲ್ ಇಯರ್ ಅಲ್ಲಿ ಸಿಗ್ತಕ್ಕಂಥ ಕೆಲಸ ಆಗುತ್ತೆ. ಈ 150 ಕೋಟಿ ಜೊತೆಗೆ ಸರ್ಕಾರದ ಸ್ವಲ್ಪ ಹಣಗಳನ್ನು ಸೇರಿಸಬೇಕು. ಅದ್ರ ಜೊತೆಗೆ ಇರ್ತಕ್ಕಂಥ ಏನು ನಮ್ಮ ಈ ಕಂಪ್ಲೀಟ್ ಟ್ರಾನ್ಸ್ಪೋರ್ಟ್ ಬೋರ್ಡ್ ಅಲ್ಲಿ ಈ ಟ್ರಾನ್ಸ್ಪೋರ್ಟ್ ರಿಲೇಟೆಡ್ ಯಾರು ವರ್ಕರ್ಸ್ ಇದ್ದಾರೆ ಅವ್ರಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸ ಮಾಡ್ತಾ ಇದೀವಿ. ಈಗ ಯಾರನ್ನ ಮರಣ ಹೊಂದಿದ್ರೆ ಮೊದಲು 2 ಲಕ್ಷ ರೂಪಾಯಿ ಕೊಡ್ತಾ ಇದ್ವಿ, ಈಗ 5 ಲಕ್ಷ ರೂಪಾಯಿವರೆಗೆ ಮಾಡಿದ್ವಿ. ಅಂದ್ರೆ ಇದು ಮಾಡಿದ ತಕ್ಷಣ ಏನ್ ದೊಡ್ಡದಲ್ಲ, ಇದು ಬಹಳ ದೊಡ್ಡ ವಿಚಾರ ಮಾಡ್ತಕ್ಕಂಥ SP ಅವರು ಇದ್ದಾರೆ. ಇವತ್ತು ದಯಮಾಡಿ ತಾವು ಯೋಚನೆ ಮಾಡಬೇಕು. ಇಡೀ ಭಾರತ ದೇಶದಲ್ಲಿ ತಾಸಿಗೆ 20 ಜನ 20 ಆಕ್ಸಿಡೆಂಟ್ಗಳು ಆಗ್ತಾ ಇದಾವೆ. ತಾಸಿಗೆ 20 ಆಕ್ಸಿಡೆಂಟ್, 24 ತಾಸಿಗೆ 480 ಆಕ್ಸಿಡೆಂಟ್ಗಳು, ವರ್ಷಕ್ಕೆ ಸುಮಾರು 4.5 ಲಕ್ಷದ 5 ಲಕ್ಷ ಆಕ್ಸಿಡೆಂಟ್ಗಳು, 1,60,000 ಜನ ಜೀವನ ಕಳ್ಕೊಳ್ತಾ ಇದೀವಿ. ಡೈರೆಕ್ಟ್ ಆಗಿ ಸುಮಾರು 7.5 ಲಕ್ಷ ಕುಟುಂಬಗಳು, ಇಂಡೈರೆಕ್ಟ್ ಆಗಿ ಸುಮಾರು 18 ಲಕ್ಷ ಕುಟುಂಬಗಳಿಗೆ ಅನಾನುಕೂಲ ಆಗ್ತಕ್ಕಂಥದ್ದು ಈ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್. ಈ ಸರ್ಫೇಸ್ ಟ್ರಾನ್ಸ್ಪೋರ್ಟ್ ನಾವೇನ್ ಹೇಳ್ತೀವಿ, ಭಾರತ ದೇಶದಲ್ಲಿ ಇವೇನು ಜೀವವನ್ನು ಕಳ್ಕೊಳ್ತಾ ಇದೀವಿ, 70% ಜನರು 45 ವಯಸ್ಸಿನ ಕೆಳಗಿದ್ದಾರೆ. ಯಾವುದೇ ಒಬ್ಬ ಟ್ರಾನ್ಸ್ಪೋರ್ಟ್ ರಿಲೇಟೆಡ್ ಯಾವುದೇ ಒಬ್ಬ ಮನುಷ್ಯ ಜೀವ ಕಳ್ಕೊಂಡ್ರೆ ಸುಮಾರು 1,60,000 ಜನರ ಜೀವನ ಕಳ್ಕೊಳ್ತಾ ಇದ್ದಾರೆ. ಈ ದೇಶದ GDP ಮೇಲೆ 3% ತೊಂದರೆ ಆಗ್ತಾ ಇದೆ. 3% ಈ ದೇಶದ GDP ಮೇಲೆ ತೊಂದರೆ ಆಗ್ತಕ್ಕಂಥದ್ದು. ಯಾಕೆ ಹೇಳ್ತಾ ಇದೀನಿ ಈ ಮಾತು ಅಂತಂದ್ರೆ, ಯಾವ ಮನುಷ್ಯ ಅರ್ನಿಂಗ್ ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿ, ಟ್ರಾನ್ಸ್ಪೋರ್ಟ್ ರಿಲೇಟೆಡ್ ಯಾವ್ದೋ ಒಬ್ಬ ವರ್ಕರ್, ಡ್ರೈವರ್ ಇರ್ಬೋದು, ಕ್ಲೀನರ್ ಇರ್ಬೋದು, ಅವ್ರ ಜೀವವನ್ನು ಕಳ್ಕೊಂಡ್ರೆ ಆ ಫ್ಯಾಮಿಲಿಗೆ ಏಳಿಗೆಗೆ ಬಹಳ ದೊಡ್ಡ ಕಷ್ಟ ಆಗುತ್ತೆ. ಇದು ನಾನು ಹೇಳ್ತಕ್ಕಂಥ ರಿಪೋರ್ಟ್ ಅಲ್ಲ, ಇದು ಇವತ್ತು ಹೇಳ್ತಕ್ಕಂಥ ರಿಪೋರ್ಟ್, ನಮ್ಮ ನೀತಿ ಆಯೋಗ ರಿಪೋರ್ಟ್ ದಲ್ಲಿ ಇವತ್ತು ಹೇಳ್ತಾ ಇದ್ದಾರೆ. ಅದಕ್ಕೆ ಇಲ್ಲಿರ್ತಕ್ಕಂಥ SP ಅವರು ತಾವಿದ್ದೀರಿ, ಆದಷ್ಟು ಮಟ್ಟಿಗೆ ಜಿಲ್ಲೆಯಲ್ಲಿ, ಇಡೀ ವಿಶೇಷವಾಗಿ ಭಾರತ ದೇಶದಲ್ಲಿ ವರ್ಷ ವರ್ಷ 9%, 13%, 14%, 23% ವರೆಗೆ ನಮ್ಮ ಆಕ್ಸಿಡೆಂಟ್ ರೇಟ್ಗಳು ಜಾಸ್ತಿ ಆಗ್ತಾನೆ ಹೋಗ್ತಾ ಇದಾವೆ. ಅದಕ್ಕೆ ನಮ್ಮ ಜಿಲ್ಲೆಯಲ್ಲಿ ಕಳೆದ ವರ್ಷ ಎಷ್ಟು ಟ್ರಾನ್ಸ್ಪೋರ್ಟ್ ನಲ್ಲಿ ನಮ್ಮ ಆಕ್ಸಿಡೆಂಟ್ಗಳು ಆಗಿದ್ವು, ಇಯರ್ ಆನ್ ಇಯರ್ ಸ್ಟ್ಯಾಟಿಸ್ಟಿಕ್ಸ್ ನೋಡ್ರಿ, ಎಲ್ಲಿ ನಾವು ಬದಲಾವಣೆ ತರಬಹುದು. ವಿಶೇಷವಾಗಿ ಯುವಕರು ರಾತ್ರಿ ವೀಲಿ ಮಾಡೋದಾಗಿರ್ಲಿ, ಹೆಲ್ಮೆಟ್ ಇಲ್ಲ, ಇವತ್ತು ಒಳ್ಳೆ ಇನಿಷಿಯೇಟಿವ್ ತಗೊಂಡಿದ್ದೀವಿ ತಾವು. ಈ ಇನಿಷಿಯೇಟಿವ್ ಬರೀ ಒಂದು ದಿವಸಕ್ಕೆ ಆಗ್ಬಾರ್ದು, ಇದು ಸಮರ್ಪಕವಾಗಿ ಅವೇರ್ನೆಸ್ ಮಾಡ್ತಕ್ಕಂಥದ್ದು. ನೀವು ವರ್ಷದಲ್ಲಿ ಒಂದ್ ನಾಲ್ಕೈದು ಕಾರ್ಯಕ್ರಮಗಳು ಮಾಡ್ತಕ್ಕಂಥದ್ದು, ಅವೇರ್ನೆಸ್ ಕ್ರಿಯೇಟ್ ಮಾಡ್ತಕ್ಕಂಥ ಕೆಲಸ ತಾವು ಸದಾ ಮಾಡ್ಬೇಕಂತ ತಮ್ಮಲ್ಲಿ ನಾನು ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಎರಡನೇ ವಿಶೇಷವಾಗಿ ಏನು 4 ಟ್ರಿಲಿಯನ್ ಡಾಲರ್ ಮುಟ್ಬಿಟ್ಟಿದೀವಿ ಅಂತ ಹೇಳಿ ಬಿಜೆಪಿ ಅವರು ಹೆಗ್ಗಳಿಕೆ ಮಾಡ್ಕೊಂಡಿದ್ದೆ. ಏನು 4 ಟ್ರಿಲಿಯನ್ ಡಾಲರ್ ಅದು? ಯಾವ್ದೇ ಬಿಜೆಪಿ ಮುಖಂಡರು ಕೇಳಿ ನೋಡ್ರಿ, ಏನಪ್ಪ 4 ಟ್ರಿಲಿಯನ್ ಡಾಲರ್ ಅಂತ ಒಬ್ರು ಬಾಯಿ ಬಿಡೋದಿಲ್ಲ. 4 ಟ್ರಿಲಿಯನ್ ಡಾಲರ್ ಅಂತಕ್ಕಂಥದ್ದು ಏನು ವಹಿವಾಟಿದೆ, 140 ಕೋಟಿ ಈ ದೇಶದ ಜನಸಂಖ್ಯೆಯ ವಹಿವಾಟು. ನಾವು ಓವರ್ ಆಲ್ GDP ಅಂತ ಹೇಳ್ತೀವಿ, ಗ್ರಾಸ್ ಡೊಮೆಸ್ಟಿಕ್ ಪ್ರಾಡಕ್ಟ್ ಅಂತ ಹೇಳ್ತೀವಿ. ಆದ್ರೆ 140 ಕೋಟಿ ಜನಸಂಖ್ಯೆ ನಾವೇನ್ ದುಡ್ಡನ್ನು ಖರ್ಚು ಮಾಡ್ತಾ ಇದೀವಿ, ಅದನ್ನೆಲ್ಲ ಸೇರಿದ್ರೆ 4 ಟ್ರಿಲಿಯನ್ ಡಾಲರ್ ಆಗುತ್ತೆ. ಜಪಾನ್ ಕೂಡ 4 ಟ್ರಿಲಿಯನ್ ಡಾಲರ್ ಇದೆ. ಜಪಾನ್ ಇರ್ತಕ್ಕಂಥದ್ದು 6 ಕೋಟಿ ಜನಸಂಖ್ಯೆ. 6 ಕೋಟಿ ಜನಸಂಖ್ಯೆಗೆ ಅವರಿಗೆ 4 ಟ್ರಿಲಿಯನ್ ಡಾಲರ್. ನಾವಿರ್ತಕ್ಕಂಥದ್ದು 140 ಕೋಟಿ ಜನಸಂಖ್ಯೆಗೆ 4 ಟ್ರಿಲಿಯನ್ ಡಾಲರ್. ಇಲ್ಲೇ ಪಿಕ್ಚರ್ ಗ್ಯಾಪ್. ಈ ಪಿಕ್ಚರ್ ಗ್ಯಾಪ್ ಬಿಜೆಪಿ ಹೇಳೋದಲ್ಲ. ಏನರ್ಥ? ಯಾವ ಅಮೆರಿಕ ಇರ್ತಕ್ಕಂಥ ದೇಶ 26 ಕೋಟಿ ಟ್ರಿಲಿಯನ್ ಡಾಲರ್ ಎಕಾನಮಿ ಇದೆ. 26 ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ಅಮೆರಿಕ ಇವತ್ತು 26 ಟ್ರಿಲಿಯನ್ ಡಾಲರ್ ಎಕಾನಮಿ ಇದೆ. ಯಾವ ಚೈನಾ ನಮ್ಮ ಇರ್ತಕ್ಕಂಥ ಸಮವಾಗಿರ್ತಕ್ಕಂಥ ದೇಶ, ಅವರು ಸುಮಾರು ಇವತ್ತು 17 18 ಟ್ರಿಲಿಯನ್ ಡಾಲರ್ ಎಕಾನಮಿ ಇದೆ. ಅಂದ್ರೆ ಅರ್ಥ ಏನು? ನಮಗಿನ 5ರಷ್ಟು ಚೈನಾದ ವಹಿವಾಟು ಜಾಸ್ತಿ ಇದೆ, ನಮಗಿನ ಪರ್ ಕ್ಯಾಪಿಟಲ್ ಇನ್ಕಮ್ ಜಾಸ್ತಿ ಇದೆ. ಇದ್ರ ಬಗ್ಗೆ ಅವ್ರು ಚರ್ಚೆ ಮಾಡಕ್ ಹೋಗುದಿಲ್ಲ. ನಾವು ಮೂರನೇ ಸ್ಥಾನಕ್ಕೆ ಬಂದೀವಿ, ನಾವು ಮೂರನೇ ಸ್ಥಾನಕ್ಕೆ ಬಂದೀವಿ ಅಂತ ಪಿಕ್ಚರ್ ಓಡಿಸ್ತಾನೆ ಇದ್ದಾರೆ ಇವ್ರು. ಏನ್ ಇದ್ರ ಬಗ್ಗೆ, ಯಾಕೆ ಇದ್ರ ಬಗ್ಗೆ ನಾನು ಮಾತನಾಡ್ಬೇಕಂತಂದ್ರೆ, ಇಲ್ಲಿ GDP ಅಂತಕ್ಕಂಥದ್ದು ಅದು ಏನು, ಯಾರು ಪ್ರಧಾನಮಂತ್ರಿ ಆಗಿರ್ಲಿ ಅದು ಹೋಗ್ತಾನೆ ಇರುತ್ತೆ, ಜನಸಂಖ್ಯೆ ಅನುಗುಣವಾಗಿ ಹೋಗ್ತಾ ಇರುತ್ತೆ. ಆದ್ರೆ ಇಲ್ಲಿ ಕ್ಯಾಪ್ ಇರ್ತಕ್ಕಂಥದ್ದು ಪರ್ ಕ್ಯಾಪಿಟಲ್ ಇನ್ಕಮ್ ಅಂತ ಹೇಳ್ತೀವಿ. ಪರ್ ಕ್ಯಾಪಿಟಲ್ ಇನ್ಕಮ್ ಅಂತಂದ್ರೆ ಏನು? ಒಬ್ಬ ಮನುಷ್ಯ ಒಂದು ವರ್ಷದಲ್ಲಿ ಅವನಿಗೆ ಖರ್ಚು ಮಾಡ್ತಕ್ಕಂಥದ್ದು ಅವನ ಇನ್ಕಮ್ ಎಷ್ಟಿದೆ ಅಂತ ನಾವು ವಿಚಾರ ಮಾಡಿ ನೋಡಿದ್ರೆ, ಇವತ್ತೇನು ಬಿಹಾರದಲ್ಲಿ ಬಹಳ ದೊಡ್ಡ ಎಲೆಕ್ಷನ್ ನಡೀತಾ ಇದೆ. ಕಳೆದ 25 ವರ್ಷದ 30 ವರ್ಷದ ಬಿಜೆಪಿ ಆಡಳಿತ ಇರ್ತಕ್ಕಂಥ ಬಿಹಾರ್ ರಾಜ್ಯದಲ್ಲಿ ಒಂದೇ ಒಂದು ಜಿಲ್ಲೆಯಲ್ಲಿ ಉದಾಹರಣೆ ಕೊಡ್ತಾ ಇದ್ದೀನಿ, 43,000 ರೂಪಾಯಿ ಪರ್ ಕ್ಯಾಪಿಟಲ್ ಇನ್ಕಮ್ ಇದೆ. ಅಂದ್ರೆ ಒಂದು ವರ್ಷದಲ್ಲಿ 43,000 ರೂಪಾಯಿಗೂ ಗತಿ ಇಲ್ಲದಿರ್ತಕ್ಕಂಥ ಆ ಬಿಹಾರ್ ರಾಜ್ಯದಲ್ಲಿ ಒಂದು ಜಿಲ್ಲೆ ಇದೆ. ಇಡೀ ಆಲ್ ಓವರ್ ಇಂಡಿಯಾ ನೀವು ಹೋಲಿಕೆ ಮಾಡಿ ನೋಡಿದ್ರೆ ನಾವು 220, 250 ಡಾಲರ್ ಅಂತ ಏನ್ ಹೇಳ್ತಾ ಇದೀವಿ ನಾವು, ಅಂದ್ರೆ ಸುಮಾರು ನಿಯರ್ 2 ಲಕ್ಷವರೆಗೆ ನಾವೇನು ಇವತ್ತು ಪರ್ ಕ್ಯಾಪಿಟಲ್ ಇನ್ಕಮ್ ಇದೆ.
10% ಜನರ GDP ತೆಗೆದು ಬಿಡಿ ನೀವು. ಅದಾನಿ, ಅಂಬಾನಿ, ರಿಲಯನ್ಸ್, ಟಾಟಾ ಇಂಥ ದೊಡ್ಡ ದೊಡ್ಡ ಕಂಪನಿಗಳ ಆದಾಯನ ನಾವು ತೆಗೆದು ಬಿಟ್ರೆ ಈ ದೇಶದಲ್ಲಿ ನಮ್ಮ ಆದಾಯ ಸುಮಾರು 80ರಿಂದ 85% ಇರ್ತಕ್ಕಂಥ ಆದಾಯ ಇರ್ತಕ್ಕಂಥದ್ದು ಕೇವಲ 1,60,000 ಮಾತ್ರ. ಇದ್ರ ಬಗ್ಗೆ ಎಲ್ಲಿ ಚರ್ಚೆ ಮಾಡಕ್ ಹೋಗೋದಲ್ಲ ಬಿಜೆಪಿ ಅವರು. ಅದಕ್ಕೆ ನಾವು ಮನಗಂಡಿರ್ತಕ್ಕಂಥ ನಮ್ಮ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ವರ್ಷಕ್ಕೆ ನಾವು 60,000 ಕೋಟಿ ಕೊಡ್ತಾ ಇದೀವಿ. ಎಷ್ಟು ಕೊಡ್ತಾ ಇದೀವಿ? ಎಷ್ಟು? ಗೌಡ ಹೇಳುವಾಗ ಹೊಸ ಎಲ್ಲರೂ ಹೋಗಿ ವರ್ಷಕ್ಕೆ 60,000 ಕೋಟಿ, 5 ವರ್ಷಕ್ಕೆ ಲೆಕ್ಕ ಗೌಡ, ವರ್ಷಕ್ಕೆ 60,000 ಕೋಟಿ, 5 ವರ್ಷಕ್ಕೆ 3 ಲಕ್ಷ ಕೋಟಿ. ವರ್ಷಕ್ಕೆ 60,000 ಕೋಟಿ, 5 ವರ್ಷಕ್ಕೆ 3 ಲಕ್ಷ ಕೋಟಿ. ಈ ದೇಶದಲ್ಲಿ ಬಿಜೆಪಿ ಅವರು 20 ರಾಜ್ಯಗಳಿದ್ದಾರೆ, ಆದ್ರೆ ಇಂಥ ಕಾರ್ಯಕ್ರಮ ಕೊಟ್ಟಿಲ್ಲ. ಭಾರತ ದೇಶದ ಇತಿಹಾಸದಲ್ಲಿ 5 ವರ್ಷದಲ್ಲಿ ಬಡವರಿಗೆ 3 ಲಕ್ಷ ಕೋಟಿ ಕೊಡ್ತಕ್ಕಂಥ ಕೆಲಸ ಯಾವುದೇ ಸರ್ಕಾರ ಮಾಡಿದ್ರೆ ಅದು ಕಾಂಗ್ರೆಸ್ ಸರ್ಕಾರ.
ಇವತ್ತು ನಮ್ಮ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದಲ್ಲಿ ಮುಖ್ಯಮಂತ್ರಿಗಳಾಗಿ DK Shivakumar ಸಾಹೇಬರ ಉಪಮುಖ್ಯಮಂತ್ರಿ ನೇತೃತ್ವದಲ್ಲಿ ಸಚಿವ ಸಂಪುಟದಲ್ಲಿ ವಿಶೇಷವಾಗಿ ನಮ್ಮ ಕಾಂಗ್ರೆಸ್ ಸರ್ಕಾರದ ಕರ್ನಾಟಕದ ಕಾಯಕ ಯೋಗಿಯಾಗಿ ಕಾರ್ಮಿಕರಿಗೆ ಇವತ್ತಿನ ಕಾರ್ಯಕ್ರಮ ಇಟ್ಟುಕೊಂಡಿರ್ತಕ್ಕಂಥದ್ದು ನಿಜವಾಗ್ಲೂ ಈ ವೇದಿಕೆಯಲ್ಲಿ ಸಂತೋಷ್ ಲಾಡ್ ಸಾಹೇಬರಿಗೆ ಕಾಯಕ ಯೋಗಿ ಅಂದ್ರೆ ನಮ್ಮ ಸಂತೋಷ್ ಲಾಡ್ ಸಾಹೇಬರು ಅಂತ ಹೇಳಿ ವೇದಿಕೆಯಲ್ಲಿ ನಾನು ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಇವತ್ತು ಅನೇಕ ಕಾರ್ಯಕ್ರಮಗಳು ಯಾವಾಗ ಭಗವಂತ ಅವಕಾಶ ಮಾಡಿಕೊಟ್ಟಿದ್ದಾನೆ. ಇವತ್ತು ವಿಧಾನಸೌಧದ ಮುಂದೆ ಸರ್ಕಾರದ ಕೆಲಸ, ದೇವ್ರ ಕೆಲಸ ಅಂತಂತೇಳಿ ಇವತ್ತು ಏನು ನಾವು ಒಂದು ನಾಣ್ಣುಡಿಯನ್ನು ಹಾಕೊಂಡಿದ್ವಿ, ಅದಕ್ಕೆ ಪೂರಕವಾಗಿ ಇವತ್ತು ಇಡೀ ಕಾರ್ಮಿಕ ಇಲಾಖೆಯನ್ನ ಇವತ್ತು ರಾಜ್ಯಾದ್ಯಂತ 2 ಬಾರಿ ಹಿಂದೆ ಕೂಡ 13ರಿಂದ 18ರಲ್ಲಿ ಕಾರ್ಮಿಕ ಸಚಿವರಾಗಿ, ಮತ್ತೆ ಅದೇ ರೀತಿಯಾಗಿ 23ರಲ್ಲಿ ನಮ್ಮ ಸರ್ಕಾರ ಬಂದಾಗ ಕಾರ್ಮಿಕ ಸಚಿವರಾಗಿ ಇಡೀ ರಾಜ್ಯಕ್ಕೆ ಇವತ್ತು ಎಲ್ಲಾ ಕಾರ್ಮಿಕಕ್ಕೆ ಇವತ್ತು ಬೆಳಕಾಗಿ ಅವರ ಬೆನ್ನೆಲುಬಾಗಿ ಅದಕ್ಕೊಂದು ಮೆರುಗನ್ನು ಕೊಟ್ಟಿರ್ತಕ್ಕಂತ ಒಂದು ಸಚಿವರಾದಂತ ಸಂತೋಷ್ ಲಾಡ್ ಸಾಹೇಬ್ರಂತ ವೇದಿಕೆಯಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಇವತ್ತು ಲಕ್ಷಾಂತರ ಜನ ಕಾರ್ಮಿಕರಿಗೆ ಅವರಿಗೆ ಆರ್ಥಿಕವಾಗಿ ಒಂದು ಸಬಲತೆಯನ್ನು ಮಾಡಲು, ಜೊತೆಗೆ ಅವರ ಭವಿಷ್ಯವನ್ನು ರೂಪಿಸಲು ಅವರು ಕೂಡ ಇಲಾಖೆಯಿಂದ ಬರ್ತಕ್ಕಂತ ಸೌಲಭ್ಯಗಳನ್ನ ಕೊಡ್ತಕ್ಕಂಥದ್ದು ನಮ್ಮ ಸಂತೋಷ್ ಲಾಡ್ ಸಾಹೇಬ್ ತಮ್ಮ ಇಲಾಖೆಯಲ್ಲಿ ಮಾಡಿರ್ತಕ್ಕಂಥದ್ದು. ಹಿಂದೆ ಕೂಡ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ, Ballari ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿ ಇವತ್ತು ಅನೇಕ ಕಾರ್ಯಕ್ರಮಗಳನ್ನ ನಮ್ಮ Ballari ಜಿಲ್ಲೆಯಾದ್ಯಂತ ಇವತ್ತು ಮಾಡಿರ್ತಕ್ಕಂಥದ್ದು ನಮ್ಗೆಲ್ಲರಿಗೂ ಅಚ್ಚಳಿಯವಾಗಿ ಇವತ್ತು Ballari ನೆಲದ ಮೇಲೆ ಇರ್ತಕ್ಕಂಥದ್ದು ತಾವೆಲ್ಲ ಕಂಡಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಇವತ್ತು ಸುಮಾರಾಗಿ ವಸತಿ ಇಲಾಖೆ ವಸತಿ ಮನೆಗಳನ್ನ ಕೊಟ್ಟಿರ್ತಕ್ಕಂಥದ್ದು ಇರ್ಬೋದು, ಸಪೋರ್ಟಿವ್ ಅಮೌಂಟ್ ಕೊಟ್ಟಿರ್ತಕ್ಕಂಥದ್ದು ಇರ್ಬೋದು.
ಜೊತೆಗೆ ಮೂಲಭೂತ ಸೌಕರ್ಯಗಳು ತಾಲೂಕಿನಾದ್ಯಂತ ಎಲ್ಲಾ ತಾಲೂಕಿಗಳು, ಅವಾಗೆಲ್ಲ 10 ತಾಲೂಕು ಬರ್ತಾ ಇದ್ವು, ಕೊಟ್ಟಿರ್ತಕ್ಕಂಥದ್ದು ನಿಜವಾಗ್ಲೂ ಬಹಳ ಶ್ಲಾಘನೀಯ ಕೆಲಸ. ಅದೇ ರೀತಿಯಾಗಿ ಇವತ್ತು ಅಲ್ಲಿ ಕೂಡ ಜಿಲ್ಲಾ ಉಸ್ತುವಾರಿ, ಇವತ್ತು ಇಡೀ ಒಂದು ಸರ್ಕಾರದ ಕಾರ್ಯಕ್ರಮಗಳು ಒಬ್ಬ ಸಂಪುಟ ಸಚಿವರಾಗಿ ಅನೇಕ ಒಂದು ಮಾರ್ಗದರ್ಶನ ಕೊಡ್ತಕ್ಕಂಥ ಕೆಲಸ ಸಂತೋಷ್ ಲಾಡ್ ಸಾಹೇಬರು ಇವತ್ತು ಮಾಡಿರ್ತಕ್ಕಂಥದ್ದು. ಮೊನ್ನೆ ಕೂಡ ಕ್ಯಾಬಿನೆಟ್ ಅಲ್ಲಿ ಇವತ್ತು ಕಾರ್ಮಿಕ ಇಲಾಖೆಯಿಂದ ಇವತ್ತು ವಸತಿ ಶಿಕ್ಷಣ ಕೊಡಬೇಕು ಅಂತ ಹೇಳಿ ರೆಸಿಡೆನ್ಷಿಯಲ್ ಸ್ಕೂಲ್ ಮಾಡ್ತಕ್ಕಂಥದ್ದು ಇರ್ಬೋದು. ಜೊತೆಗೆ ಇವತ್ತು ಸ್ಕಿಲ್ ಪ್ರೋಗ್ರಾಮ್, ಕಾರ್ಮಿಕ ಮಕ್ಕಳು ಕೂಡ IAS AS coaching ತಗೋಬೇಕು, ಅವರು ಕೂಡ ಒಂದು ವಾಹಿನಿಗೆ ಬರಬೇಕು ಅಂತ ಹೇಳಿ ಇವತ್ತು 10 ಕೋಟಿ ವೆಚ್ಚದಲ್ಲಿ ಬೆಂಗಳೂರು ಮಾಡ್ತಕ್ಕಂಥದ್ದು.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ.